ತಮಿಳುನಾಡಿಂದ ಬಂದಿದ್ದೀರಿ, ಕೇರಳದಿಂದ ಬಂದಿದ್ದೀರಿ. ಅಂದರೆ ಈ ಲಿಂಗಾಯತ ಧರ್ಮ ಮಧ್ಯಪ್ರದೇಶದಲ್ಲಿ ಇದೆ, ಗುಜರಾತ್ನಲ್ಲಿ ಇದೆ. ಗುಜರಾತ್ನಲ್ಲಿ ಇಬ್ಬರು MLAಗಳು ಲಿಂಗಾಯತರು, ಸ್ಮಿತಾಬೆನ್ ಪಟೇಲ್ ಅಂತ ಸೂರತ್ತಿನ MLA ಲಿಂಗಾಯತರು. ನನಗೆ ವೈಯಕ್ತಿಕ ಗೊತ್ತಿದೆ, ಮಾತಾಡಿದ್ದೀನಿ ಅವ್ರ ಕೂಡ ನಾನು, ಅವ್ರು ಕರೆಸ್ತೀವಿ ಕಾರ್ಯಕ್ರಮಕ್ಕೆ. ಹೀಗಿದ್ದಾಗ ಈ ಲಿಂಗಾಯತ ಸ್ವತಂತ್ರ ಧರ್ಮದ ಬಗ್ಗೆ 3 ಜನ ಸಂಸದರು ಕಳೆದ 2 ವರ್ಷಗಳಲ್ಲಿ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡಿದ್ದಾರೆ, ಲಿಂಗಾಯತರಿಗೆ ಸ್ವತಂತ್ರ ಧರ್ಮ ಮಾನ್ಯತೆ ಕೊಡಬೇಕು ಅಂತ. ಅವರು ಯಾರು? ಆ 3 ಜನ ಯಾರು? ಒಬ್ಬರು ತೆಲಂಗಾಣದ BB Patil, ಅವ್ರ ಹೆಸರಲ್ಲಿದೆ, ದೂರದಿಂದ ಬಂದಿಲ್ಲ, ಜಹೀರಾಬಾದ್ MP, ಕರ್ನಾಟಕದವರಲ್ಲ. ಇನ್ನಿಬ್ಬರು, ಒಬ್ಬರು ಏನದು ಉಸ್ಮಾನಾಬಾದದ MLA Raju ಅಂತ, ಅವರು MP. ಆಮೇಲೆ ಮತ್ತೊಬ್ಬರು ಮಾಣೆ ಅಂತ ಕೊಲ್ಹಾಪುರ ಕಡೆಯವರು. ಇವರು 3 ಜನ MPಗಳು ಕನ್ನಡಿಗರು ಅಲ್ಲ, ಕರ್ನಾಟಕದವರಲ್ಲ. ಆದರೆ ಕರ್ನಾಟಕದ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಅಂತ ತಿಳ್ಕೊಂಡು ಪಾರ್ಲಿಮೆಂಟಲ್ಲಿ ಸಹ ಭಾಷಣ ಮಾಡ್ತಾರೆ. ನಮ್ಮ ರಾಜ್ಯದಿಂದ ಆರಿಸಿದಂಥ 28 MPಗಳಿಗೆ ಏನಾಗಿದೆ? ನಾನು ಸಾರ್ವಜನಿಕ ಪ್ರಶ್ನೆ ಕೇಳ್ತೀನಿ ನಮ್ಮ MPಗಳಿಗೆ. 28 MPಗಳಿಗೆ ಏನಾಗಿದೆ? ಈ ಎಲ್ಲ ಜನ ರಾಜಕೀಯ, 3 ರಾಜಕೀಯ ಪಕ್ಷಗಳಲ್ಲಿ ಇದರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ. ಆ ಭಿನ್ನಾಭಿಪ್ರಾಯ ರಾಜಕೀಯ ಭಿನ್ನಾಭಿಪ್ರಾಯ, ರಾಜಕೀಯ ಸ್ಥಿರವಲ್ಲ, ಸರ್ಕಾರ ಸ್ಥಿರ. ರಾಜ ಹೋಗ್ತಾನೆ, ಮತ್ತೊಬ್ಬ ಬರ್ತಾನೆ, ಮುಗ್ದೊಬ್ಬ ಬರ್ತಾನೆ. ಅದೇ ರೀತಿ ಸರ್ಕಾರಗಳು 5 ವರ್ಷಕ್ಕೊಮ್ಮೆ ಹೋಗ್ತವೆ, 5 ವರ್ಷಕ್ಕೊಮ್ಮೆ ಬರ್ತವೆ. ಸರ್ಕಾರಗಳು ರಾಜಕೀಯ ಪಕ್ಷ ಆಗಿದ್ದರೆ ಶಾಶ್ವತ ಅಲ್ಲ. ಕೆಲವರು 5 ವರ್ಷಕ್ಕೆ ಹೋಗ್ತಾರೆ, 10 ವರ್ಷಕ್ಕೆ ಹೋಗ್ತಾರೆ, 15 ವರ್ಷ ಹೋಗ್ತಾರೆ, ಹೋಗಿದ್ದಾರೆ, ಇನ್ನೂ ಹೋಗ್ತಾರೆ. ಅದರ ಬಗ್ಗೆ ಅಂಜಿಕೆ ಪಡಬೇಡಿ. ನಮ್ಮ ಧರ್ಮ 900 ವರ್ಷಗಳಿಂದ ಇದೆ, ಇರ್ತದೆ, ಅದಕ್ಕೆ ಯಾವ ಸಂಶಯ ಬೇಡ. ಅದಕ್ಕೆ ನಿಮ್ಮ ಮತಗಟ್ಟೆಯ ರಾಜಕಾರಣವನ್ನು ಬಿಟ್ಟು ತಾತ್ವಿಕ ರಾಜಕಾರಣಕ್ಕೆ ಬನ್ನಿ, ಕಾನೂನಾತ್ಮಕ ರಾಜಕಾರಣಕ್ಕೆ ಬನ್ನಿ. ನಮ್ಮ ಬೇಡಿಕೆಯನ್ನು ಕಾನೂನಾತ್ಮಕ ಪರಿಶೀಲಿಸಿ, ತಾತ್ವಿಕ ದೃಷ್ಟಿಯಿಂದ ಪರಿಶೀಲಿಸಿ. ಆವಾಗ ನಿಮ್ಗೆ ಗೊತ್ತಾಗತ್ತೆ ನಾವು ಹೇಳೋದು ಸುಳ್ಳು ಸತ್ಯ ಅಂತ. ನಾನು ನಿಮ್ಗೆ ಕೊಡ್ತೀನಿ, ಏನು ಮಾಹಿತಿ ಬೇಕು ಕೇಳಿ. ಅದನ್ನೆಲ್ಲ ಬಿಟ್ಬಿಟ್ಟು ಧರ್ಮ ಹೊಡೆದ್ರು, ಧರ್ಮ ಹೊಡೆದ್ರು, ಯಾವ ಧರ್ಮ ಯಾವ ಹೊಡೆದನ್ರಿ? ಯಾವ ಧರ್ಮ ಏನು ಹೊಡೆದಾನೆ? ನಿಮ್ಮ ಎಲೆಕ್ಷನ್ ಕ್ಯಾಂಪೇನ್ ಮಾಡೋದು ಬಿಟ್ಬಿಡಿ. ನಾವು ಯಾವ ಧರ್ಮ ಹೊಡೆದಿಲ್ಲ. ಸಾಣೆಹಳ್ಳಿ ಶ್ರೀಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಎಲ್ಲರನ್ನು ಕೂಡ್ಸೋಕೆ ಪ್ರಯತ್ನ ಮಾಡಿದ್ವಿ, ಹೊಡಾಕೆ ಪ್ರಯತ್ನ ಮಾಡಿಲ್ಲ. ಅದನ್ನು ಈಗ ನಿಮ್ಮ ಮತಗಟ್ಟೆ ಪ್ರಚಾರಕ್ಕಾಗಿ ಈ ರೀತಿಯ ಏನದು ದುರಿತ ಭಾವನೆಯಿಂದ ಅದಕ್ಕೆ ಟ್ವಿಸ್ಟ್ ಕೊಡುವಂಥ ಈ ಮತಗಟ್ಟೆ ರಾಜಕಾರಣದಿಂದ ನಮ್ಮ ಸಮಾಜ ಹಾಳಾಗಿ ಹೋಗಿದೆ. ರಾಜಕಾರಣಗಳು ಬಿಡಿ. ಅದಕ್ಕೋಸ್ಕರ ನಾವು ಜಾಗತಿಕ ಲಿಂಗಾಯತ ಮಹಾಸಭೆ ಮಾತಾಜಿ ಹುಟ್ಟಿದ ಸ್ವತಂತ್ರ ಧರ್ಮದ ಎರಡನೇ ಭಾಗ, ಮೊದಲನೇ ಭಾಗ ಸ್ವತಂತ್ರ ಧರ್ಮದ ಹೋರಾಟಕ್ಕೆ ಕರೆ ಕೊಟ್ಟವರ ಮಾತಾಜಿನೇ.
ಅದರ ಮುಂದುವರಿದ ಭಾಗ ಈಗ ಜಾಗತಿಕ ಲಿಂಗಾಯತ ಮಹಾಸಭೆ. ಆ ಹೋರಾಟ ಮುಂದುವರೆದಿದೆ. ಓಕೆ, ಅದ್ರ ಬಗ್ಗೆ ನಮ್ಮ ಹೋರಾಟ ನಿಂತಿಲ್ಲ, ನಿಲ್ಲೋದು ಇಲ್ಲ. ಅದಕ್ಕೆ ನಾವು ಎಲ್ಲ ಸಾಧಾರಣ ಕೊಡ್ತೀವಿ. ಅದಕ್ಕೆ ನಾವೇನು ಮಾಡಿದೀವಿ, ರಾಜಕೀಯ ಪಕ್ಷಗಳಿಂದ ಹೋಗಬೇಡಿ, ಅವ್ರ ಕಡೆ ಯಾವ ಬೇಡಿಕೆ ಕೊಡಬೇಡಿ, ನಾವು ಕೊಡೋದಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳಿಗೆ ನಮ್ಮ ಬೇಡಿಕೆ ಏನಿಲ್ಲ. ನಮ್ಮ ಬೇಡಿಕೆ ಏನಿದ್ರು ಸರ್ಕಾರ ಜೊತೆ, ಪಕ್ಷಗಳ ಜೊತೆ ಅಲ್ಲ. ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಸಮಸ್ತ ಲಿಂಗಾಯತರ ಬೇಡಿಕೆ ಏನಾದರೂ ಅದು ಸರ್ಕಾರ ಜೊತೆ ಇರ್ತಾಗ ಹೊರತು ಯಾವ ರಾಜಕೀಯ ಪಕ್ಷ ಜೊತೆ ಅಲ್ಲ. ಆ ದೃಷ್ಟಿಯಿಂದ ಈ ಸ್ವತಂತ್ರ ಧರ್ಮದ ಹೋರಾಟಕ್ಕೆ ತಾವು ನೆನ್ಪಿಟ್ಕೊಳ್ಳಿ, ಇದು ರಾಜಕೀಯ ಪಕ್ಷಗಳ ಸಹಾಯ ಪಡೆಯೋದು, ಅವರನ್ನು ವಿರೋಧಿಸುವುದು, ಅವರ ಪರ ಮಾತಾಡುವುದು ನಾವು ನಿಲ್ಲಿಸಿಬಿಟ್ಟಿದ್ದೇವೆ. ಯಾವುದೇ ಪಕ್ಷಕ್ಕೂ ನಾವು ಪರವಾಗಿಲ್ಲ, ಯಾವುದೇ ಪಕ್ಷಕ್ಕೂ ನಾವು ವಿಚಾರವಾಗಿ ಪರವಾಗಿ ವಿರೋಧವಾಗಿಲ್ಲ. ನಾವು ಅದನ್ನು ಎರಡೂ ಪರ ವಿರೋಧ ಎರಡೂ ಮಾಡಲ್ಲ. ರಾಜಕೀಯ ಪಕ್ಷಗಳು ನಮಗೆ ನಗಣ್ಯ. ಆದರೆ ನಮ್ಮ ಧರ್ಮ ಶಾಶ್ವತ, ನಮ್ಮ ಬೇಡಿಕೆ ಶಾಶ್ವತ. ನಾವು ಸರ್ಕಾರ ಶಾಶ್ವತ, ಪಕ್ಷಗಳಲ್ಲ. ಆ ಸರ್ಕಾರ ಈಗ ನಾಳೆ ಎಲೆಕ್ಷನ್ ಬರ್ತದೆ, ನಮ್ಮ ಹೋರಾಟ ಅದಕ್ಕೋಸ್ಕರ ಚಾಲುವಾಗಿಲ್ಲ. ಎಲೆಕ್ಷನ್ಗೆ ನಮ್ಮ ಹೋರಾಟಕ್ಕೆ ಯಾವುದೇ ಸಂಬಂಧ ಇಲ್ಲ. ನಾನು ಭಾಳ ಸ್ಪಷ್ಟಪಡಿಸ್ತೀನಿ, ಪತ್ರಿಕೆಯವ್ರು ಯಾರು ಇದ್ರೆ, ಮುಂಬರುವ ಎಲೆಕ್ಷನ್ಗೆ ನಮ್ಮ ಅಧಿವೇಶನಕ್ಕೆ ಯಾವುದೇ ಸಂಬಂಧ ಇಲ್ಲ. ನಾವು ಯಾರ ಪರವಾಗಿ ಮಾತಾಡಲ್ಲ, ವಿರುದ್ಧವಾಗಿ ಮಾತಾಡೋದಿಲ್ಲ. ನಾವು ಹೇಳೋದು, ಇನ್ನು 3-4 ತಿಂಗಳಲ್ಲಿ ಹೊಸ ಸರ್ಕಾರ ಬರ್ತದೆ. ಬಂದಾಗ ಆ ಸರ್ಕಾರ ಜೊತೆ ಅವರ ವಿರುದ್ಧ ಅಲ್ಲ. ನನ್ನ ಮಾತನ್ನು ಸ್ಪಷ್ಟ ಅರ್ಥ ಮಾಡ್ಕೊಳ್ಳಿ. ನಾವು ಸರ್ಕಾರದ ವಿರುದ್ಧವಲ್ಲ, ಸರ್ಕಾರದ ಜೊತೆಗೆ ಸ್ಪಂದಿಸ್ತೇವೆ. ಅವರಿಗೆ ಏನು ಸಹಾಯ ಬೇಕು, ಕಾನೂನು, ಆಧ್ಯಾತ್ಮ, ಫಿಲಾಸಫಿ, ಹಿಸ್ಟ್ರಿ, ಅವೆಲ್ಲ ಸಾಹಿತ್ಯವನ್ನು ಸಮಗ್ರವಾಗಿ ಅವ್ರು ಕೊಡ್ತೇವೆ. ಅವರು ಭಾರತ ಸರ್ಕಾರದೊಂದಿಗೆ ಇದರ ಬಗ್ಗೆ ಪತ್ರ ವ್ಯವಹಾರ ಮುಂದುವರಿಸಬೇಕು. ನಿಂತಿದೆ ಆ ಮಟ್ಟಕ್ಕೆ. ಅದಕ್ಕೆ ನಾನು ಮತ್ತೆ ವಿಶೇಷ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ನಿಲ್ಲಿಸಿದ್ರು, ಯಾಕೆ ನಿಲ್ಲಿಸಿದ್ರು, ಯಾವಾಗ ನಿಲ್ಲಿಸಿದ್ರು, ನಾನು ವಿಶೇಷ ಮಾಡೋಕ್ಕೆ ಹೋಗಲ್ಲ. ರಾಜಕೀಯ ಆಗುತ್ತೆ, ವ್ಯಕ್ತಿಗಳ ಹೆಸರು ಬರ್ತವೆ, ಪಕ್ಷಗಳ ಹೆಸರು ಬರ್ತವೆ. ನಾವು ಆ ಪಕ್ಷದ ಹೆಸರು ತಗೊಳ್ಳೋದಿಲ್ಲ. ನಿಲ್ಲಿಸ್ತವ ನಿಲ್ಲಿಸಿದ, ನಿಂತ ಅಲ್ಲಿ ನಿಂದಿರ್ತಾನೆ, ನಾವು ಮುಂದೆ ಹೋಗ್ತೀವಿ ಅಷ್ಟೇ. ಆದ್ದರಿಂದ ನಾವು ಇದೇ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ, ಯಾವುದೇ ಪರ ಮತ್ತು ವಿರೋಧ ಭಾಷಣ ಮಾಡಲಾರ್ದೆ ಇರೋದಕ್ಕೆ, ಆ ಒಂದು ರೀತಿಯ ಹೋರಾಟ ನಿಲ್ಲಿಸಲಿಕ್ಕೆ, ಮತ್ತೆ ಇದನ್ನು ಕಾನೂನಾತ್ಮಕವಾಗಿ ಸರ್ಕಾರ ಜೊತೆ ಸ್ಪಂದಿಸಿ, ವಿರೋಧಿಸಿ ಅಲ್ಲ. ಯಾವುದೇ ಪಕ್ಷ ಸರ್ಕಾರ ಬರಲಿ ಇನ್ನು ಮೇದಲ್ಲಿ, ಅವ್ರ ಜೊತೆ ನಾವು ಸ್ಪಂದಿಸ್ತೀವಿ, ವಿರೋಧಿಸುವುದಿಲ್ಲ. ಯಾವ ಪಕ್ಷ ಬರ್ತದೆ ಅವ್ರಿಗೆ ಹೇಳೋಕ್ಕಾಗಲ್ಲ, ನಾವು ಎಲ್ಲಿ ಭವಿಷ್ಯ ಹೇಳೋಣ. ಓಕೆ, BJP ಬರ್ಬೋದು, ಕಾಂಗ್ರೆಸ್ ಬರ್ಬೋದು, JDS ಬರ್ಬೋದು, ಸಮ್ಮಿಶ್ರ ಸರ್ಕಾರ ಬರ್ಬೋದು. ಯಾವುದೇ ಸರ್ಕಾರ ಬಂದರೆ ನಾವು ಸರ್ಕಾರ ಸ್ಪಂದಿಸಿ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಈ ದಿಶೆಯಲ್ಲಿ ನಾನು ಯಾಕೆ ಇವತ್ತು ಸ್ಪೆಷಲ್ ಮೇಲೆ ಯಾಕೆ ಅಂತ ಹೇಳ್ತೀನಿ ಅಂದರೆ, ಮಾತಾಜಿಯವರು ಪ್ರಾರಂಭಿಸಿದಂಥ ಮೊದಲನೆಯ ಸ್ವತಂತ್ರ ಧರ್ಮದ ಹೋರಾಟ ಮುಂದುವರೆದಿದೆ, ನಿಂತಿಲ್ಲ. ಆದರೆ ಮಾತಾಜಿಯವರು ನಮ್ಮ ಜೊತೆ ಇಲ್ಲ ಅನ್ನೋದು ನಮ್ಗೆ ದೊಡ್ಡ ಕೊರಗು. ಎರಡನೇದು ಏನಾಯಿತು ನೋಡಿ, ಕೂಡಲ ಸಂಗಮ ಅಭಿವೃದ್ಧಿ ಆಯಿತು, ಬಾಗೇವಾಡಿಗೆ ಹೋಯ್ತು, ಬಾಗೇವಾಡಿ ಮುಗೀತು, ಇಂಗ್ಲೇಶ್ವರಕ್ಕೆ ಹೋಗಿತ್ತು. ಇಂಗ್ಲೇಶ್ವರ ಮುಗೀತು, ತಂಗಡಿಗೆ ಹೋಯಿತು. ತಂಗಡಿಗೆ ಮುಗೀತು, MK Hubli, Mugat Khan Hubballi ಹೋಯಿತು. ಗಂಗಾಂಬಿಕೆ ಅವರ ಒಂದು ಐಕ್ಯ ಸ್ಥಳ ಅಲ್ಲಿದೆ. ತಂಗಡಿಗೆಯಲ್ಲಿ ನೀಲಾಂಬಿಕೆ ಐಕ್ಯ ಸ್ಥಳ ಇದೆ. ಆ ನಂತರ ಇಂಗಳೇಶ್ವರದಲ್ಲಿ ಅವರ ತಾಯಿಯ ತವರು ಮನೆ ಎಲ್ಲ ಅಕ್ವೈರ್ ಮಾಡಿಕೊಂಡು ಇನ್ನು ಡೆವಲಪ್ ಮಾಡಿದ್ದೀವಿ ಅದನ್ನು. ಇದಾದ ನಂತರ ಮುಂಡೆ ಆಗಿದ್ದು ಸುಮಾರು 10 ವರ್ಷಗಳ ನಂತರ ಬಸವ ಕಲ್ಯಾಣದಲ್ಲಿ. ಏನರ್ಥ ಇದು? ಶರಣ ಸ್ಥಳಗಳ ಅಭಿವೃದ್ಧಿ ಇವತ್ತು ಸರ್ಕಾರದ ಒಂದು ಕಾರ್ಯಕ್ರಮ ಆಗಿಬಿಟ್ಟಿದೆ. 83ರಿಂದ ಇವತ್ತು 2023ರವರೆಗೆ 40 ವರ್ಷಗಳ ಅವಧಿಯಲ್ಲಿ ಸರ್ಕಾರನೇ ಈ ಕಾರ್ಯಕ್ರಮ ವಹಿಸ್ಕೊಂಡ್ಬಿಟ್ಟಿದೆ. ಅದರ ಹಿಂದೆ ನಿಮ್ಮೆಲ್ಲರ ಧ್ವನಿ, ಬೇಡಿಕೆ, ಕೂಗು, ಬೆಂಬಲ ಇದೆ. ಆಗ ಸರ್ಕಾರ ಕಣ್ಣೆತ್ಕೊಳ್ತವೆ, ಕಣ್ ತೆರಿತವೆ, ಮಾಡ್ತಾರೆ. ಅದನ್ನು ಮುಂದುವರಿಸಿ. ಯಾವುದೇ ಸರ್ಕಾರ, ಪಕ್ಷ ಬಗ್ಗೆ ಮಾತಾಡಿ, ಸರ್ಕಾರ ಮೇಲೆ ಮಾಡಿ. ನೆಕ್ಸ್ಟ್ ಬಂದಿರೋದು ಏನಂತಂದ್ರೆ, ಯಾವಾಗ ಯಾವಾಗ ಈ ಸ್ಥಳಗಳು ಆದವೋ ಏನಾಗಿದೆ ಲಿಂಗಾಯತರಲ್ಲಿ? ಮುಸಲ್ಮಾನರು ಮೆಕ್ಕಾಕ್ಕೆ ಹೋಗ್ತಾರೆ, ಕ್ರಿಶ್ಚಿಯನ್ರು ಜೆರೂಸಲೇಮಿಗೆ ಹೋಗ್ತಾರೆ, ಲಿಂಗಾಯತರು ಎಲ್ಲಿ ಹೋಗ್ತಾರೆ? ಕೂಡಲ ಸಂಗಮ, ಬಾಗೇವಾಡಿ, ಬಸವ ಕಲ್ಯಾಣ. ಸರ್ಕಾರವೇ, ನಾನೊಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿರ್ಬೋದು, ದುಡ್ಡು ಕೊಟ್ಟಿದ್ದು ಕಾರ್ಯಕ್ರಮದ ಸರ್ಕಾರದ್ದು. ಆದರೆ ಸರ್ಕಾರದ ಕಾರ್ಯಕ್ರಮ ಆಗಿರುವಾಗ ಅದಕ್ಕೆ ಯಾರಿಗೂ ಅಡ್ಡಿ ಬರಕ್ಕೆ ಬರೋದಿಲ್ಲ. ಯಾಕೆ ಸರ್ಕಾರ ಭಾಗವಹಿಸ್ತು ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ದೆಲ್ಲಿಯ ಪಾರ್ಲಿಮೆಂಟಿಗೆ ಹೋದರೆ ಆ ಪಾರ್ಲಿಮೆಂಟ್ ಆವರಣದಲ್ಲಿ ಒಬ್ಬರೇ ಒಬ್ಬ ವ್ಯಕ್ತಿಯ ಅಶ್ವಾರೂಢ ಮೂರ್ತಿ ಇದೆ. ಈ ದೇಶದಲ್ಲಿ ನೂರಾರು ಧರ್ಮಗಳಿದೆ, ಸಾವಿರಾರು ಜಾತಿಗಳಿದೆ. ಆ ಎಲ್ಲ ಧರ್ಮ ಸಂಸ್ಥಾಪಕರ ಮೂರ್ತಿಗಳಲ್ಲಿಲ್ಲ, ಬಸವಣ್ಣನವರ ಮಾತ್ರ ಮೂರ್ತಿ ಅಲ್ಲಿದೆ. ಯಾಕಿದೆ? ಧರ್ಮ ಸಂಸ್ಥಾಪಕರಂತ ಅಲ್ಲ, ನೆನ್ಪಿಟ್ಕೊಳ್ಳಿ. ಬಸವಣ್ಣ ಅಲ್ಲಿ ಇರುವುದು ಮೊನ್ನೆ ಶ್ರೀರಾಮ್ ಪಾಟೀಲ್ ಈ ಮಾತನ್ನು ಹೇಳಿಲ್ಲ, ನಾನು ಅವ್ರಿಗೆ ಮನಸ್ಸು ನೆನಪು ಮಾಡಿಕೊಡ್ತೇನೆ. ಬಸವಣ್ಣ ಐತಿಹಾಸಿಕ ಪುರುಷನಾಗಿದ್ದ. ಬಸವಣ್ಣ ಅನುಭವ ಮಂಟಪ ಕಟ್ಟಿದ್ರು, ಅದರಲ್ಲಿ ಗಣಗಳಿದ್ರು. ಇವು ಗಣಗಳು ಕೇವಲ ಧಾರ್ಮಿಕ ಅಷ್ಟೇ ಅಲ್ಲ, ಅದ್ರ ಒಂದು ಭಾಗ ಧರ್ಮ, ಭಕ್ತಿ ಅವೆಲ್ಲ ದೇವರ ಮೇಲೆ ಆಧಾರ ಆಗಿ ಮುಂದಿನ ಮಾನವೀಯ ಕೆಲಸವನ್ನು ಮಾಡೋದು ಇರಲಿ. ಆದರೆ ಅವರು ಮಾಡಿದಂಥ ಸಮಾಜ ಸುಧಾರಣೆ, ಅವರು ಕಲಿಸಿಕೊಟ್ಟಂಥ ಸಮಾನತೆ, ಮಹಿಳಾ ಸಮಾನತೆ, ಜಾತಿ ವರ್ಗದ ನಿರ್ಮೂಲನೆ, ಮನುಷ್ಯನನ್ನು ಮನುಷ್ಯನಾಗಿ ಕಾಣುವ ಮಾನವ ವಿಶ್ವಧರ್ಮ, ಇವು ನಿರಂತರವಾಗಿ ವಿಶ್ವವ್ಯಾಪಿಯಾಗಿ ಶಾಶ್ವತ ತತ್ವಗಳು. ಅದನ್ನು ಪ್ರಥಮ ಸಲ ದೇಶಕ್ಕೆ, ರಾಜ್ಯಕ್ಕೆ, ವಿಶ್ವಕ್ಕೆ ಕಲಿಸಿಕೊಟ್ಟವರು ಬಸವಣ್ಣನವರು, ಶರಣರು. ಇದನ್ನು ನಾನು ಹೇಳ್ತಿಲ್ಲ ಸ್ವಾಮಿ, ಈ ದೇಶದ ಪ್ರಧಾನಮಂತ್ರಿಗಳೇ ಲಂಡನ್ನಲ್ಲಿ ಪ್ರಥಮ ಸಲ ಈ ವಿಚಾರ ಹೇಳಿದರು. ಆ BBCಯಲ್ಲಿ ದೊಡ್ಡ ಪ್ರಚಾರ ಬಂತು. ಅವಾಗ ಏನು ಹೇಳಿದ್ರು ಗೊತ್ತಾ? ನಮ್ಮ ದುರ್ದೈವ ಅಂದರೆ ನಮ್ಮ ಇತಿಹಾಸ ನಮ್ಗೆ ಗೊತ್ತಿಲ್ಲ, ಬೇರೆಯವ್ರ ಇತಿಹಾಸ ನಾವು ತೆಗಳ್ತೀವಿ, ಹೊಗಳ್ತೀವಿ. ಆದರೆ ಇಲ್ಲಿ ನೋಡ್ಕೊಳ್ಳಿ, ಇಡೀ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಮೂಲ ಕಲ್ಪನೆ ಬಂದಿದ್ದು ಇಂಗ್ಲೆಂಡ್ನಲ್ಲಿ ಅಂತ ಹೇಳ್ತಾರೆ. ಅದು ಸತ್ಯ ಅಲ್ಲ, ಬಟ್ ಜನರ ಕಲ್ಪನೆ ಆಗಿದೆ. ನಾನು ಕಲ್ತಿದ್ದು ಇಂಗ್ಲೆಂಡ್ನಲ್ಲಿನೇ, ನಾನು ಕಲ್ತಿದ್ದು ಓದಿದ್ದು ಅಮೆರಿಕದಲ್ಲಿನೇ. ನಾನು ಅದಕ್ಕೆ ಸುಮ್ಮನೆ ನೋಡ್ಲಾರ ಹೇಳಾರ ಹೇಳಲ್ಲ, ನಾನು ಎಲ್ಲೇ ಒಂದು ಹಾರಕೆ ಸುದ್ದಿ ಇಟ್ಕೊಂಡು. ಆದರೆ ಇವತ್ತು ಜಗತ್ತಿನಲ್ಲಿ ಏನಿದೆ ಅಂದರೆ, ಮ್ಯಾಗ್ನಾ ಕಾರ್ಟಾ ಅಂತ ಒಂದು ಘಟನೆ ಆಯಿತು, ಅದು 1220ರಲ್ಲಿ ಸುಮಾರಿಗೆ. ಆ ಮ್ಯಾಗ್ನಾ ಕಾರ್ಟಾನೇ ಪ್ರಜಾಪ್ರಭುತ್ವದ ಅಡಿಗಲ್ಲು ಅಂತ ಹೇಳ್ತಾರೆ, ಅದಲ್ಲ. ಆದರೆ ಪ್ರಧಾನಮಂತ್ರಿಗಳು ಏನು ಹೇಳಿದ್ರು ನೋಡಿ, 1220ರಲ್ಲಿ ನೀವು ಸುಮಾರಿಗೆ ಮ್ಯಾಗ್ನಾ ಕಾರ್ಟಾ ಆದರೆ 1165ಕ್ಕಿಂತ ಪೂರ್ವದಲ್ಲಿ 55-65ರ ಮಧ್ಯದಲ್ಲಿ ಆ ಮ್ಯಾಗ್ನಾ ಕಾರ್ಟಕ್ಕಿಂತ 10 ಪಟ್ಟು ಶ್ರೇಷ್ಠ ಆದಂಥ ಅನುಭವ ಮಂಟಪ ನಮ್ಮ ದೇಶದಲ್ಲಾಗಿತ್ತು. ಅಂದರೆ ನಮ್ಮ ದೇಶನೇ ಪ್ರಜಾಪ್ರಭುತ್ವದ ಅಡಿಗಲ್ಲು, ಮೂಲ ಸ್ಥಳ ಅಂತ ಹೇಳೋದಕ್ಕೆ ಪ್ರಧಾನಮಂತ್ರಿಗಳು ಹೇಳಿದರು. ಅದಕ್ಕೆ ಅಡಿಗಲ್ಲು ಯಾರ್ದು? ಅನುಭವ ಮಂಟಪ ಬಸವಣ್ಣವರು. ಸೇಡಮ್ಮನವರು ಈ ಮಾತನ್ನು ಯಾಕೋ ಮರ್ತು ಬಿಟ್ರು. ಆ ನಂತರ ಅನೇಕ ಸ್ಥಳಗಳಲ್ಲಿ ಪ್ರಧಾನಮಂತ್ರಿಗಳು ಈ ಮಾತನ್ನ ಒಂದೇ ಸಮಯ ಹೇಳ್ತಾ ಇದ್ದಾರೆ. ಜೊತೆಗೆ ಏನಾಗಿದೆ, ಈಗ ನಮ್ಮ ಪ್ರಧಾನಿ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಒಂದು ಹೊಸ ಪಾರ್ಲಿಮೆಂಟ್ ಕಟ್ಟಿದ್ದಾರೆ. ಅದು ಈಗಿನ ಪಾರ್ಲಿಮೆಂಟ್ಗಿಂತ 2-3 ಪಟ್ಟು ದೊಡ್ಡದಾಗಿದೆ. ಆಶ್ರಮಗಳು ಎಲ್ಲ ಸುಸಜ್ಜಿತ ಅತ್ಯಾಧುನಿಕ ವಸತಿಗಳು ಅಲ್ಲಿದೆ. ಅದರೊಳಗೆ ಒಂದು ಮ್ಯೂಸಿಯಂ ಮಾಡ್ತಾ ಇದ್ದಾರೆ. ಆ ಮ್ಯೂಸಿಯಂನಲ್ಲಿ ಈ ಕಲ್ಪನೆ, ಭಾರತ ಪ್ರಜಾಪ್ರಭುತ್ವಕ್ಕೆ ಅಡಿಗಲ್ಲು ಹಾಕಿದ್ದು ಭಾರತ ಅಂತ ಹೇಳುವಾಗ ಬಸವಣ್ಣನವರ ಇತಿಹಾಸ, ತತ್ವ ಹಾಗೂ ಅನುಭವ ಮಂಟಪದ ಮಾಡೆಲ್ ಅನ್ನ ತಗೊಂಡೋಗಿದ್ದಾರೆ. ಅಲ್ಲಿ ಈಗ ಬಂದಿದ್ರು ಒಂದು ತಿಂಗಳ ಹಿಂದೆ, ಇಲ್ಲಿ ಒಂದು ತಂಡ ಬಂದಿತ್ತು, 50 ಮಂದಿ ಎಕ್ಸ್ಪರ್ಟ್ಸದ್ದು. ಬಂದಾಗ ಅದ್ರ ಬಗ್ಗೆ ನಾನು ಫೋನ್ನಲ್ಲಿ ಮಾತಾಡಿದರು. ನಮ್ಮ ಬಸವ ಸಮಿತಿ ಅರವಿಂದ್ ಜತ್ತಿ ಅವರು, ನಮ್ಮ ಕರ್ನಾಟಕ ಯೂನಿವರ್ಸಿಟಿಯ ವೈಸ್ ಚಾನ್ಸಲರು, ಎಲ್ಲ ತಜ್ಞರು ಬಂದಾಗ ನಾನು ಮಾತಾಡಿದರು ನನ್ನ ಜೊತೆ ಅವರು. ಅಲ್ಲಿ ಹೇಳಿದ್ರು, ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಈಗ ಆ ಎಲ್ಲ ಮಾಹಿತಿ, ಈ ತತ್ವ, ಈ ಇತಿಹಾಸ ಜಾಗತಿಕ ಮಟ್ಟದಲ್ಲಿ ಮಾಡ್ತಾ ಇರೋದು ನಮ್ಮ ಸಂಸತ್ತಿನಲ್ಲಿ, ಹೊಸ ಸಂಸತ್ತಿನಲ್ಲಿ, ಅದು ಬಸವಣ್ಣನವರಿಗೆ ಮಾತ್ರ. ಈ ಕಾರಣಕ್ಕಾಗಿ ಬಸವಣ್ಣನವರ ಪುತ್ಥಳಿ ಪಾರ್ಲಿಮೆಂಟ್ ಆವರಣದಲ್ಲಿದೆ.